ಸೊ ಆ ದೃಷ್ಟಿಯಿಂದ ಇಂದಿನ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲಿರ್ತಕ್ಕಂಥ ನನ್ನ ಎಲ್ಲ ಯುವಚೇತನಗಳೇ, ಆತ್ಮೀಯವಾಗಿ ಹೃದಯಕ್ಕೆ ಹತ್ತಿರವಾಗಿರುವಂತಹ ಶಿಕ್ಷಕ ಬಂಧುಗಳೇ, ಶಿಕ್ಷಕರಿಗೆ, ಶಿಕ್ಷಣ ಸಂಸ್ಥೆಗೆ, ಜಗತ್ತಿಗೆನೇ ಪ್ರಾಣ ಸ್ವರೂಪ ಸ್ವರೂಪವಾಗಿರುವಂತಹ ಯುವ ಚೇತನಗಳೇ.
ಪವಿತ್ರವಾದ ವೃತ್ತಿ. ಯಾಕಂದ್ರೆ ಇವತ್ತು ನಾವು ಹೆಮ್ಮೆಯಿಂದ ನನ್ನ ಹಳೆಯ ವಿದ್ಯಾರ್ಥಿಗಳು ಇಲ್ಲಿ ಬಂದಿದ್ದಾರೆ, ಇಲ್ಲೇ ಶಾಂತಿನಿಕೇತನ ಓದಿದಂತ ವಿದ್ಯಾರ್ಥಿಗಳು ಬಂದಿದ್ದಾರೆ. ನಾವು ಹೆಮ್ಮೆಯಿಂದ ಹೇಳ್ತೀವಿ ಇವತ್ತು ನನ್ನ ಹಳೆಯ ವಿದ್ಯಾರ್ಥಿ ನನ್ನ ವಿದ್ಯಾರ್ಥಿ ಅಂತ ಹೇಳಿ. ಅವ್ರು ಹೇಳ್ತಾರೆ ಎಲ್ಲಿದ್ರು ನಮ್ಮ ಗುರುಗಳು ಅಂತ ಹೇಳ್ತಾರೆ. ಈ ಸಾಧನೆ ಗುರು ಶಿಷ್ಯರ ನಡುವೆ ಏನಿದೆಯಲ್ಲ, ಇದನ್ನ ಬೆಳೆಸ್ಕೊಂಡು ಹೋಗುವುದು ಅತಿ ದೊಡ್ಡ ಮುಖ್ಯ. ಮುರಳೀಧರ್ ಸರ್ ಅವರು ಇಂಥ ಒಂದು ದೊಡ್ಡ ಕೆಲಸವನ್ನ ನಿರ್ವಹಿಸಿದ್ದಾರೆ. ಯಾಕೆಂದ್ರೆ ಇವತ್ತು ಮೊಬೈಲ್ ಯುಗ.
ಡಿ ವಿ ಜಿ ಅವರು ಒಂದು ಅದ್ಭುತವಾದಂತ ಚಿಂತನೆಯ ಮೇಲೆ ಈ ನಾಲ್ಕು ಸಾಲುಗಳನ್ನ ಬರೆದಿದ್ದಾರೆ. ಯಾಕೆ ಶಾಂತಿನಿಕೇತನದ ಮುರಳೀಧರ ನಿವೃತ್ತಿಗೆ ನಾನು ಕೂಡ ಬಂದಿದ್ದೀನಿ ಅಂದ್ರೆ ಈ ಶಾಲೆಯ ಭಾಗವೂ ನಾನು. ಮೊಟ್ಟ ಮೊದಲನೇದಾಗಿ ಈ ಶಾಲೆಗೆ ನಾನು, ಮುರಳೀಧರ, ಚಂದ್ರಶೇಖರ್ ಅವರು, ಆಮೇಲೆ ಉಳಿದಂತೆ ಚನ್ನಪ್ಪನವರು ಎಲ್ಲರೂ ಕೂಡ ಇಲ್ಲಿ ಸು ವರ್ಷಗಳು ಸುಮಾರು ವರ್ಷಗಳು ಇಲ್ಲಿ ಕೆಲಸ ಮಾಡಿದ್ದೀವಿ. ಆ ಕೆಲಸ ಕೊಟ್ಟಂತ ಮೊದಲು ಬಂದು ಇಲ್ಲಿ ಏನು ನಾನು ವೃತ್ತಿಯನ್ನ ಆರಂಭ ಮಾಡಿದೆ, ಇವತ್ತು ನಾನು ಈ ಲೆವೆಲ್ಗೆ ಬಂದು ಇಲ್ಲಿ ನಿಂತು ಮಾತಾಡ್ಲಿಕ್ಕೆ ಭಾರತೀಯ ವಿದ್ಯಾಕೇಂದ್ರ ನನಗೆ ಆ ಒಂದು
ಸಮಾರಂಭದಲ್ಲಿ ಒಂದುಗೂಡಿರ್ತಕ್ಕಂಥ ನಮ್ಮ ತಂದೆಯವರ ಮಿತ್ರರು ಹಾಗೂ ಸಹೋದ್ಯೋಗಿಗಳು, ಸಹ ಶಿಕ್ಷಕರು ಹಾಗೂ ಹೌಸ್ ಕೀಪಿಂಗ್ ಸ್ಟಾಫ್ ಕೂಡ ಇಲ್ಲಿ ಇದ್ದಾರೆ ಮತ್ತು ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳು ಮತ್ತು ಹಳೆಯ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಸೊ ನಿಮ್ಮೆಲ್ಲರಿಗೂ ಆ, ನನ್ನ ಇಲ್ಲಿ ಬಂದಿದ್ದಾರೆ, ಅವ್ರಿಗೂ ಕೂಡ ಇದು ಬಹುಶಃ ಮೊದಲ ರಿಟೈರ್ಮೆಂಟ್ ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸೊ ಸೊ ನಾವೆಲ್ಲರೂ ಕೂಡ ಆ, ಅವರಿಗೆ ಮಗ ಹೌದು, ಅದೇ ರೀತಿಯಾಗಿ ನಾನು ಅವರ ವಿದ್ಯಾರ್ಥಿಯು ಕೂಡ ಹೌದು. ಹಾಗಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಇಂದಿನ ಕಾಲದಲ್ಲಿ ಶಿಕ್ಷಣದ ಮಹತ್ವವನ್ನ ನಾವೆಲ್ಲರೂ ತಿಳಿದುಕೊಳ್ಬೇಕಾಗಿದೆ. ಶಿಕ್ಷಣ ಅಂದ್ರೆ ಕೇವಲ ನಾವು ಏನೋ ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ತೀವಿ, ಸ್ಕೂಲ್ ಹೋಗಿ ಒಂದ್ ನಾಲ್ಕು ಪೀರಿಯಡ್ ಕೇಳ್ತೇವೆ, ಮತ್ತೆ ಮಧ್ಯಾಹ್ನ ಬೆಲ್ ಹೊಡಿತಾರೆ, ಊಟ ಮಾಡಿ ಮತ್ತೊಂದು ನಾಲ್ಕು ಪೀರಿಯಡ್ ಊಟ ಆದ್ಮೇಲೆ ನಿದ್ದೆ ಬಂದೇ ಬರ್ತದೆ.
ಅವರ ಒಂದು ಸನ್ಮಾನ ಆದ್ಮೇಲೆ ದಯವಿಟ್ಟು ನೀವು ಮಾಡಬೇಕು, ಯಾರು ಬರಬೇಡಿ.